Audio Jungle.
ನಗರದ ಪಂಪಾನಗರದಲ್ಲಿರುವ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತದ ವಾರ್ಷಿಕ ಮಹಾಸಭೆ ಸಂಘದ ಕಾರ್ಯಾಲಯದಲ್ಲಿ ನಡೆಯಿತು. ಈ ಸಭೆಯಲ್ಲಿ ಇಂದಿನ ಮಹಾಸಭೆಯ ಗೊತ್ತುವಳಿಗಳನ್ನು ಓದುವುದು, ಪರಿಶೀಲನೆ, ದೃಢೀಕರಿಸುವುದು ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಚರ್ಚಿಸಲಾಯಿತು.
ಸೆಟರ್ಸ್ ರಿಪೇರಿ ಮೂರು ಸಾವಿರ ಐದುನೂರು, ಡಿಶ್ ಬಿಲ್ ಹದಿನಾರು ನೂರ ಆರು, ಆಟೋ ವೆಚ್ಚ ಎರಡುನೂರ ಇಪ್ಪತ್ತು, ವಿದ್ಯುತ್ ವೆಚ್ಚ ಮೂವತ್ತು ಸಾವಿರ ಏಳ್ನೂರ ತೊಂಬತ್ತೊಂದು, ಬ್ಯಾಂಕ್ ಚಾರ್ಜಸ್ ನಾಲ್ಕುನೂರ ತೊಂಬತ್ತೈದು, ಇತರ ವೆಚ್ಚಗಳು ಹತ್ತು ಸಾವಿರ ಎರಡುನೂರ ಎಪ್ಪತ್ತೇಳು. ಪ್ರಾರಂಭ ಶುಲ್ಕ, ಅಂತಿಮ ಶುಲ್ಕ. ಪ್ರಾರಂಭ ನಲವತ್ನಾಲ್ಕು ಸಾವಿರ ಎರಡುನೂರ ನಲವತ್ತೆಂಟು, ಅಂತಿಮ ಮೂರು ಸಾವಿರ ಎಂಟುನೂರ ಎಪ್ಪತ್ತೇಳು, ನ ನಲವತ್ತ್ಮೂರು ಲಕ್ಷ ಮೂರು ಸಾವಿರದ ಏಳ್ನೂರ ತೊಂಬತ್ತೆಂಟು. ಜಮಾ ಖರ್ಚಿನ ಮುಗಿತು ನೋಡ್ರಿ.
ಇಲ್ಲ, ಅದು ಬೇಡ, ಲಾಸ್ಟ್ ಏನು ಬೇಡ.
ಲಾಭಾನಿ ಪತ್ರಿಕೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲಾಭಾನಿ ಪತ್ರಿಕೆ ಓದಿ.
ಲಾಭಾನಿ ಪತ್ರಿಕೆ. ಬಸವೇಶ್ವರ ಗೃಹ ನಿರ್ಮಾಣ ಸಂಘ ನೂರ ಇಪ್ಪತ್ತು. ಸಿಬ್ಬಂದಿ ವೇತನ, ಆಡಳಿತ ಮಂಡಳಿ ಸಭೆಯ ವೆಚ್ಚ ಎರಡು ಸಾವಿರದ ಒಂದೂರ ಇಪ್ಪತ್ತ್ಮೂರು, ಆಡಳಿತ ಮಂಡಳಿ ಸಭೆಯ ಭತ್ಯೆ ಹದಿನೈದು ಸಾವಿರ ಆರುನೂರು, ವಾರ್ಷಿಕ ಸಭೆಯ ವೆಚ್ಚ ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಒಂದೂರ ಹದಿನೈದು, ಸದಸ್ಯರ ಆರು ಸಾವಿರ, ಟೈಪಿಂಗ್ ಜೆರಾಕ್ಸ್ ಒಂದು ಸಾವಿರ ಐನೂರು, ದಿನಾಲು ಮೂರು ಸಾವಿರ ಒಂದೂರ ತೊಂಬತ್ತೊಂದು ತೊಂಬತ್ತೊಂಬತ್ತು, ಸ್ಟೇಷನರಿ ಟ್ಯಾಂಕ್ ಸ್ವಚ್ಛತಾ ನಾಲ್ಕುನೂರು, ಖಾದಿ ಭಂಡಾರ ಎರಡು ಸಾವಿರ ಲಕ್ಷ ಎಪ್ಪತ್ತೊಂದು ಸಾವಿರ ಮುನ್ನೂರ ಮೂವತ್ತ್ನಾಲ್ಕು, ಲೆಕ್ಕ ಪರಿಶೋಧನಾ ಶುಲ್ಕ ಹದಿನೈದು ಸಾವಿರ, ವೆಚ್ಚ ಮೂವತ್ತು ಸಾವಿರ ಎರಡುನೂರ ತೊಂಬತ್ತೊಂದು, ಬ್ಯಾಂಕ್ ಚಾರ್ಜಸ್ ನಾಲ್ಕುನೂರ ತೊಂಬತ್ತೈದು, ಇತರ ವೆಚ್ಚಗಳು ಹತ್ತು ಸಾವಿರ ಎರಡುನೂರ ಎಪ್ಪತ್ತೇಳು, ಲೆಕ್ಕ ಪರಿಶೋಧನಾ ಶುಲ್ಕ ಏಳು ಸಾವಿರ ಐದುನೂರ ಹತ್ತು, ಪೀಠೋಪಕರಣಗಳ ಸವಕಳಿ ಇಪ್ಪತ್ತೆರಡು ಸಾವಿರ ಐನೂರ ಎಪ್ಪತ್ತೆರಡು, ಕಟ್ಟಡ ಸವಕಳಿ ಎರಡು ಲಕ್ಷ ಹದಿನೇಳು ಸಾವಿರ ಒಂದೂರ ನಲವತ್ತ್ಮೂರು, ಹನ್ನೊಂದು ಲಕ್ಷ ನಲವತ್ತೇಳು ಸಾವಿರದ ಐದುನೂರ ಎಪ್ಪತ್ತೈದು. ಹಾಂ, ವ್ಯಾಪಾರಿ ಲಾಭ ಏನ್ರಿ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ಐವತ್ತ್ಮೂರು ರೂಪಾಯಿ. ಬ್ಯಾಂಕ್ ಉಳಿತಾಯ ಖಾತೆ ಬಡ್ಡಿ ಇಪ್ಪತ್ತೆರಡು ಸಾವಿರ ಏಳು ಏಳ್ನೂರ ಹದಿಮೂರು, ಬ್ಯಾಂಕ್ ಆರ್ ಎಫ್ ಬಡ್ಡಿ ಮೂವತ್ತ್ಮೂರು ಸಾವಿರದ ಎಪ್ಪತ್ತು, ಮಹಾಮಂಡಳಿ ಡಿವಿಡೆಂಡ್ ಏಳು ಸಾವಿರ ನಾಲ್ಕುನೂರ ಐವತ್ತು, ಮಳಿಗೆ ಬಾಡಿಗೆ ಎರಡು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಒಂದು ನೂರು, ಇತರ ಆದಾಯ ಎಂಟು ಸಾವಿರ ನಾಲ್ಕುನೂರು ರೂಪಾಯಿ. ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಾನಿ ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರ ಏಳ್ನೂರ ಎಂ ಎಂಬತ್ತೊಂಬತ್ತು. ಆಮೇಲೆ
ಎಷ್ಟ್ ಚೀಲಕ್ಕೆ ಇದು ಖಾಲಿ ಚೀಲದ ಅಮೌಂಟು?
ಅಲ್ಲಲ್ಲ, ನೀವು ಕ್ವಶನ್ ನಮಗೆ ಪ್ರಾಪರ್ಲಿ ಸರಿಯಾಗಿ ಅರ್ಥ ಆಗ್ತಾ ಇಲ್ಲ.
ಏನ್ ರೇಟಿಗೆ ಮಾರ್ಲಕತ್ತೀರಿ ಚೀಲ?
ಅಲ್ಲ ಸರ್, ಹೆಂಗೆ ಕಾ- ಒಟ್ಟು ಚೀಲ ಎಷ್ಟು ಅಂತ ಕೇಳಕತ್ತೀವಿ.
ನೀವು
ಅಣ್ಣ, ನೀವು ಚೀಲ ಎಷ್ಟು ಬರ್ತಾವ, ಎಷ್ಟು ರೇಟ್ ಕೊಡ್ತೀರಿ, ಏನ್ ರೇಟಿಗೆ ಮಾರ್ಲಕತ್ತೀರಿ?
ಒಂದ್ ಹಾ, ರೈಟ್. ನೀವು ಈ ತರ ಕ್ವಶನ್ ಕರೆಕ್ಟ್ ನಮ್ಗೆ ಕೇ ಹಾ, ರೈಟ್. ಆ ಥರ ಕರೆಕ್ಟ್ ಕೇಳಿದ್ರೆ ನಮಗೂ ಮಾಹಿತಿ ಸಿಗುತ್ತೆ.
ಹಾ ಸರ್. ಆಮೇಲೆ ಎಷ್ಟು ಅಮೌಂಟ್ ಹಾಕಿರ? ಹಾ, ಎಷ್ಟು ಚೀಲಕ್ಕೆ ರೀ ಅದು? ಏನ್ ರೇಟ್ ಬರ್ತದ ಒಂದ್ ಚೀಲಕ್ಕ?
ಆಯ್ತಣ್ಣ, ಖಾಲಿ ಚೀಲ ಬಂದಿದ್ದು ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೆಂಟು. ಒಂದ್ಸಲ ಹೆಚ್ಚಾಗ್ಬೋದು, ಒಂದ್ಸಲ ಕಮ್ಮಿ ಆಗ್ಬೋದು. ಯಾಕಂತ ಹೇಳಿದ್ರೆ ಸರ್ಕಾರ ಯಾವ ರೀತಿ ನಮಗ ಅನುಕೂಲ ಮಾಡಿಕೊಡುತ್ತೆ ಆ ಪ್ರಕಾರ ಏನಂತ ಹೇಳಿದ್ರೆ ಖಾಲಿ ಚೀಲ ಹೆಚ್ಚುನೂ ಆಗ್ತಾವ, ಕಡಿಮೆನೂ ಆಗ್ತಾವ. ಒಮ್ಮೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಖಾಲಿ ಚೀಲಗಳು ಅರ್ಧ ಕಟ್ಟಾಗಿದ್ದು ಬಂದಿರ್ತವೆ, ಜೋಳದ ಖಾಲಿ ಚೀಲನೂ ಬಂದಿರ್ತವೆ. ಒಂದೊಂದು ಖಾಲಿ ಚೀಲ ದೊಡ್ಡವಿರ್ತಾವ, ಒಂದೊಂದು ಖಾಲಿ ಚೀಲ ಸಣ್ಣವಿರ್ತಾವ. ಓವರ್ ಆಲ್ ಬಂದು
ಪ್ಲಾಸ್ಟಿಕ್
ಓವರ್ ಒಮ್ಮೊಮ್ಮೆ ಪ್ಲಾಸ್ಟಿಕ್ ಕವರ್ಸ್ ಬಂದಿರ್ತಾವ, ಪ್ಲಾಸ್ಟಿಕ್ ಕವರ್ನಲ್ಲಿ ಬಂದಿರ್ತಾವ. ಹಂಗಾಗಿ ಎವರೇಜ್ ಆಗಿ ಹತ್ತು ರೂಪಾಯಿ ಒಂದು ತಗೊಂಡು ಬಿಟ್ಟು ನಲವತ್ತೇಳು ಸಾವಿರದ ಏಳ್ನೂರ ಎಂಬತ್ತೈದು ರೂಪಾಯಿ ಇದು ಟೋಟಲ್ ವರ್ಷದ ಅಮೌಂಟ್ ಆಗಿದೆ, ಒಂದು ವರ್ಷದ್ದು.
ಎಷ್ಟು ಒಂದ್ ವರ್ಷದ ಒಟ್ಟು ಒಂದ್ ತಿಂಗಳಿಗೆ ಎಷ್ಟು ಚೀಲ ಬರ್ತಾವ ಲೆಕ್ಕನ ಕೊಡ್ಬೇಕಲ್ರಿ ಗೆಳೆಯರ ಅಧ್ಯಕ್ಷರೇ, ಒಂದ್ ತಿಂಗಳದ್ ಹೇಳ್ರಿ ನನ್ಗ.
ತಿಂಗಳಿಗೆ ಈಗ ಮುಂದಿನ ತಿಂಗಳ ಓಕೆ, ಒಂದು ತಿಂಗಳದ್ದು ಒಂದು ದಿನದ್ದು ಹೇಳಕ್ ಏನಪ್ಪಾ ಅಂತ ಹೇಳಿದ್ರೆ ತಿಂಗಳ ತಿಂಗಳ ಇದ್ರಾಗ ಮೆನ್ಷನ್ ಮಾಡಕ್ ಬರೋದಿಲ್ಲ.
ಹಾ
ಒಂದು ವರ್ಷ ಇದು ವಾರ್ಷಿಕ ಮಹಾಸಭೆ
ಅಲ್ರಿ, ಮತ್ತೆ ಸೆಕ್ರೆಟರಿ ಮಾಡೋದ್ ಉದ್ಯೋಗ ಏನ್? ಮತ್ತೆ ಒಂದ್ ತಿಂಗಳಿಗೆ ಎಷ್ಟು ಚೀಲ ಬರ್ತಿದ್ರೆ ಉತ್ತರ ನೀವು ಹೊಸದಾಗಿ ಲೆಕ್ಕ ಕೊಡ್ಲಕತ್ತಿರಲ್ಲ ಇದು.
ಅಲ್ಲ, ತಾವು ನಾನು ಲೆಕ್ಕ ಕೊಡ್ತಿಲ್ಲ, ಅವ್ರಿಗೆ ಸ್ವಲ್ಪ ಆರಾಮಿಲ್ಲ. ತಾವು ಮಾಜಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ವಾರ್ಷಿಕ ಮಹಾಸಭಾ ಅಂತ ಹೇಳಿದ್ರೆ ಇದು ವರ್ಷದ್ದು ಇರುತ್ತೆ ಬಗ್ಗೆ ಗೊತ್ತಿರ್ಬೋದು.
ಆರಾಮಿಲ್ಲದಿದ್ದಿಲ್ರಿ, ಆರಾಮಿಲ್ಲ ಅಂದ್ರೆ ಇನ್ನೊಂದು ಸಿಡುವುದಿತ್ತಲ್ಲ ಮೀಟಿಂಗ್.
ಇದು ತಿಂಗಳ ತಿಂಗಳ ವೈಸ್ ಇರೋದಿಲ್ಲ. ನಿಮಗೆ ಹೆಚ್ಚಿಗೆ ತಿಂಗಳ ವೈಸ್ ಏನಾದ್ರು ಬೇಕಾಗಿತ್ತಂದ್ರೆ ನಮ್ಮ ಸೊಸೈಟಿ ಒಳಗಡೆ ಮಂತ್ಲಿ ವೈಸ್ ಇರುತ್ತೆ, ನೀವು ಬಂದು ಅಲ್ಲಿ ನೋಡ್ಕೋಬಹುದು. ಇಲ್ಲಿ ನಾವು ತಿಂಗಳ ತಿಂಗಳ ಬರೆದ್ರೆ ಹತ್ತು ಪೇಜ್ ಆಗ್ಬಿಡುತ್ತೆ.
ಅಲ್ಲಲ್ಲ, ನೀವು ಕಮ್ಮಿ ಒಂದ್ ಒಂದ್ ನಿಮಿಷ ಕಮ್ಮಿ ರೇಟಿಗೆ ಏನಾದ್ರು ಚೀಲ ಮಾರದಿದ್ರೆ ಅದು ಎಷ್ಟು ಚೀಲ?
ಹತ್ತು ಮಂತ್ಲಿ ಮೀಟಿಂಗ್ ಎರಡು ನೂರು ರೂಪಾಯಿ ಇದೆ,
ಫಸ್ಟಿಗೆ ಹದಿನೈದು ರೂಪಾಯಿ ಐತ್ರಿ, ಅದನ್ನ ಇಪ್ಪತ್ತೈದು ರೂಪಾಯಿ ಮಾಡಿದ್ರು, ಐವತ್ತು ರೂಪಾಯಿ ಮಾಡಿದ್ರು.
ಹದಿನೈದು ರೂಪಾಯಿ. ಹೌದು ಹೌದು ಹೌದು.
ಮತ್ತೆ ಯಾವ ಇಲ್ಲಿ ಮಾಜಿ ಅಧ್ಯಕ್ಷರು ಮಕ್ಕಿ ಚಂದ್ರಶೇಖರ್ ಅವರು ಇದ್ದಾರ, ನಾವು ಇದ್ದೀವಿ.
ಅದಿದ್ ಅದಿದ್ಮೇಲೆ ನಾವು ಎರಡು ನೂರು ರೂಪಾಯಿ
ಆ ಇದು ಒಮ್ಮೆ ಮೇಲೆ ನೀವು ನುಕ್ಸಾನ ಮಾಡ್ಕೊಂಡು ಭತ್ತ ಏರ್ಸ್ಕೊಳ್ಳೋದು ಏನದ?
ಎರಡು ನೂರು ರೂಪಾಯಿ ಈಗ
ಸೊಸೈಟಿ ನುಕ್ಸಾನ ಅದ ಅಂತ ಹೇಳ್ತೀರಿ, ನಿವ್ಗಳ ಹಾನಿ ಅದ ಅಂತ ಹೇಳ್ತೀರಿ. ಎದಕ್ಕದು ಭತ್ತ ಏರ್ಸೋದು ಏನದ? ಏನ್ರಿ ಚಂದ್ರಶೇಖರ್ ಅವ್ರೆ?
ಅದು ಗೌರವಧನ ಭತ್ತ ಅಂತಲ್ಲ ಅಲ್ಲ, ಅದು ಭತ್ತ.
ಹಾ, ಮತ್ತೆ ಅಲ್ಲ, ಅದಕ್ಕೆ ಅದಕ್ಕೊಂದು ಉತ್ತರ ಕೊಡ್ರಿ ಮತ್ತೆ.
ಅವ್ರಿಗೆ ಅವ್ರೇ ಹೇಳ್ತಾರ.
ಈಗ ಅದ್ರ ಬಗ್ಗೆ ಆಡಳಿತ ಆಡಳಿತ ಮಂಡಳಿಯವರು ತೀರ್ಮಾನ ತಗೊಂಡಿದ್ದಾರಣ.
ಆ ಯಾವ ತೀರ್ಮಾನ ಈಗ ಹೋದಾಗ ಅದು ನಿಮಗೆ ನಿಮ್ಮ ನಿಮಗ ನಿಮಗೇನು ಇವರು ಯಾರೋ ಕೇಳಂಗಿಲ್ಲ ಪರ್ಮಿಷನ್ ನಿಮಗ
ಅದನ್ನ ರೆಗ್ಯುಲೇಷನ್ ಬರ್ಕಳ್ರಿ ಸ್ವಾಮಿ ಅಧ್ಯಕ್ಷರೇ.
ಈಗ ಅದ್ರ ಬಗ್ಗೆ ನಾವು
ರಿಟೈರ್ಮೆಂಟ್ ಇಲ್ಲ ಅವ್ರಿಗೆ ಅದನ್ನಾರ ಬರ್ಕೊಡ್ರಿ.
ಎಲ್ಲ ಉಪಾಧ್ಯಕ್ಷರು, ಡೈರೆಕ್ಟರ್, ಆ ಡೈರೆಕ್ಟರ್ಗೆ ಹೇಳಕತ್ತೀವಿ. ಅದನ್ನ ರೆಗ್ಯುಲೇಷನ್ ಬರ್ಕಳ್ರಿ, ಏನ್ ನಿರ್ಣಯ ತಗೋತೀವೋ ಇಲ್ಲ.
ಮತ್ತೆ ಎಲ್ಲಾರು ಕೇಳ್ರಿ. ಮತ್ತೆ ನೀವು ಹಂಗ
ಹೋದ ಜೀವಿಲಿಂದನೂ ಹೇಳಕತ್ತೀವಿ, ನಾವು ಹೇಳ್ತೀವಿ ಹೇಳ್ತೀವಿ ಅನ್ನೋದಾಗೈತಿ.
ಇಲ್ಲ, ಮತ್ತೆ ಹೆಂಗ ಅವ್ರು ನಾವು ಡಿ ಆರ್ ಎಲ್ ಲೆಟರ್ ಬರ್ದ್ ಕೇಳ್ಬೇಕು ಏನ್ ಅವ್ರ ಆಧಾರ್ ಕಾರ್ಡು ವಯಸ್ಸು ಅದನ್ನಾರ ಹೇಳ್ರಿ ಬೇಕಾದ್ರೆ.
ಈಗ
ಅದನ್ನ ನಾವು ಎತ್ತಿದ್ರೆ ಜಾತಿ ಬಣ್ಣ ಕೊಡ್ತಾರ.
ಇಲ್ಲ ಇಲ್ಲ ಅಲ್ಲ, ಒಂದು ನಿಮಿಷ.
ಹೌದು, ನೀವು ಅದನ್ನ
ಇಬ್ಬರಿ ಮಾಜಿ ಅಧ್ಯಕ್ಷರುಗಳಿಗೆ ವಿನಂತಿ ಏನಂದ್ರೆ, ಈಗ ಹಳೆ ಒಂದು ಸರ್ ಆಗಿ ಸರ್ ಹಾಗೆ ಮೂರು ತಿಂಗಳಾಗಿಲ್ಲ, ತಮಗೂ ಗೊತ್ತಿದೆ ಅಲ್ರಿ.
ಅಯ್ಯ ಮತ್ತೆ ಅವಾಗಿಂದ ಹೇಳಕತ್ತೀರಿ, ಇನ್ನ ಭಯ ಏನಾಗೈತಿ ನಿಮ್ಮದು? ಮೆಂಬರ್ ಆಗಿ ಮೆಂಬರ್ ಆಗಿ ಮೂರು ತಿಂಗಳಾಗೈತೆ.
ಹಾಗೆ ಸರ್, ಅಲ್ಲಲ್ಲ, ನಿರ್ಣಯ ಮಾಡಿದೀವಿ ಸರ್ಕಾರದಿಂದ ನಾವು ಅವ್ರ ಕೆಳಗೆ ಕಳಿಸಿ ಮಾಡಿದೀವಿ ನಾವೇ ಸರ್, ನಾವೇ ನಿರ್ಣಯ ಸರ್, ನಾವು ಚೇಂಜ್ ಮಾಡ್ತೀವಿ.
ಸರ್ಕಾರದ ನಿರ್ಣಯ ಅಲ್ಲ, ನೀವು ನಿರ್ಣಯ ಮಾಡಬೇಕು. ಬಾಡಿ ಮೆಂಬರ್ ಸರ್ಕಾರ ಸಂಬಂಧ ಇಲ್ಲ ಇದಕ್ಕ. ಈಗ ನಮ್ಗೆ ಅಲ್ಲಲ್ಲ ತ್ಯಾಪೆಚ್ಚ ಕೆಲಸ ಮಾಡಬಾರ್ದು. ಏನ್ ಹೇಳ್ರ ಮಾಡ್ತಾರೆ ಇಲ್ಲ ಅಷ್ಟಾರ ಹೇಳ್ರಿ ಬೇಕಾದ್ರೆ.
ಇಲ್ಲ, ಚೇಂಜ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಮಾಡ್ತೀವಿ.
ನಾ ಮುಂದೆ ಮೂ ನಾವು ತಗಂತೀವಿ ಅದಕ್ಕೆ. ಕಂತು ಕಟ್ಟವಲ್ರು ಸೊಸೈಟಿ ಅವ್ರು. ಎಂಟು ಕಂತು ಡ್ಯೂ ಅದಾವ. ಮತ್ತೇನ್ ಇಲ್ಲದ್ರೆ ಯಾಕೆ ನೀವು ಪ್ರೆಸ್ ರಿಪೋರ್ಟರ್ ಪ್ರಸನ್ನ ದೇಸಾಯಿ ಅವ್ರೆ, ನೀವದಿರಿ ಒಂದ್ ಎರಡ್ ಮೂರ್ ಬಿಲ್ಡಿಂಗ್ ಹರಾಜ್ ಹಚ್ಚಿಬಿಡ್ರಿ, ಕಟ್ಟಕ್ ಬರ್ತಾ ಬಿಲ್ಡಿಂಗ್.
ಹೇಳಿ.
ಅಣ್ಣ, ಇದು ಆಕ್ಚುಲಿ ಆಯ್ತಂದ್ರೆ
ಸೋರ್ಸ್ ಎಷ್ಟೈತಿ ಅದನ್ನ ಲೆಕ್ಕ ಮಾಡಿ ತಗೋಬೇಕು. ಸುಮ್ನೆ ಏನ್ ಎಲ್ಲ ಈಗ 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 ನೀವು ನೆಕ್ಸ್ಟ್ ನಿಮ್ದು ಹೊಸ ಬಾಡಿ ಐತೆ, ನೀವೊಂದ್ ಕೋಟಿ ತಗೊಂಡು ಹೋಗ್ಬಿಡ್ರಿ. ಆಮೇಲೆ ಹೊಸ ಹರಾಜು ಬಂದ್ ಮಾಡಕ್ ಕೊಪ್ಪಳ ಡಿಸ್ಟಿಕ್ ಇದು ಒಂದೇ ಹೌಸಿಂಗ್ ಬೋರ್ಡ್ ಸೊಸೈಟಿ ಇರೋದು. ಚಲೋ ಐತಂದ್ ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ ಹಳೆಯರು ಒಂದಿಷ್ಟು ಬಿಲ್ಡಿಂಗ್ ಕಟ್ಟಿ ಸ್ವಲ್ಪ ಸ್ವಲ್ಪ ನೀವು ಸ್ವಲ್ಪ ತಿಂದು ಸೆಕ್ರೆಟರಿ ಅವ್ರು ಸ್ವಲ್ಪ ಸ್ವಲ್ಪ ಮಾಡಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದ್ರ ಇದು ಎಲ್ಲ ಮಾರಾಟ ಮಾರಾಟ ಆಗುತ್ತೆ ನೋಡಿ. ಮೂವತ್ತ್ ಮೂರು ಲಕ್ಷ ತಗೊಂಡಿದ್ದು ವರ್ಷ ಮೇಲೆ ಅದ.
ಸಾವಿರ ಆರ್ನೂರು ರೂಪಾಯಿ ಬಾಡಿಗೆ ಬರ್ತದೆ. ಆಮೇಲೆ ಮಳಿಗೆಗಳು ಆರು ತಿಂಗಳು ಖಾಲಿ ಇದ್ದು, ಐದು ತಿಂಗಳು ಇದು ಆಗದ ತನಕ ಯಾವ ಬಾಡಿಗೆ ಇದ್ದಿಲ್ಲ. ನಮ್ದು ಒಂದೇ ಒಂದು ಬಾಡಿಗೆ ಇತ್ತು ಎಲ್ಲ ಅದ್ರ ಅಲ್ಲ, ಯಾವ ಈಗ ಇನ್ನೂ ಒಂದು ಖಾಲಿ ಅದ್ರಿ.
ಈಗೆಲ್ಲ ತುಂಬೇವಾ?
ಎಲ್ಲವೂ ಮೇಂಟೈನ್ ಮಾಡ್ಕೊಂಡು ಪಗಾರ ಇವು ಬ್ಯಾಂಕ್ ಇಲ್ಲೂ ಎಲ್ಲವೂ ಅದೇ ಇದರಲ್ಲೇ ಮಾಡ್ಕೊಂಡು ಹೋಗಿ ಆರು ತಿಂಗಳ ಮೇಲೆ ಈಗ ಬಾಡಿಗೆ ಚಾಲೂ ಆಗ್ಯಾವ ಏನ್ರಿ. ಆಮೇಲೆ ನಮ್ಗೆ ಮೇನ್ ಅಂದ್ರೆ ರೇಷನ್ ಕಮಿಷನ್ ಬಂದಿದ್ದಿಲ್ಲ ಆರು ತಿಂಗಳಿಗಟ್ಟಲೆ. ಈಗ ಮೊನ್ನೆ ಬಂದದ ಏನ್ರಿ, ಎರಡು ಮೂರು ಲಕ್ಷ ರೂಪಾಯಿ ಬಂದದ ಬ್ಯಾಂಕಿಗೆ ಕಟ್ಟಿ. ಈಗ ಬಂದದ ನೋಡಿ ಕಮಿಷನ್ ಕಟ್ಟಿ.
ನಮ್ ಗಮನದಾಗ ಇದ್ದಿಲ್ಲ ಅಣ್ಣ, ಇನ್ಮೇಲೆ ಹಂಗ್ ಆಗ್ಲಾರ್ದಂಗ್ ನೋಡ್ಕೊಂತೀವಿ.
ಹಾ, ಅದು ನಾ ಟೋಕನ್ ಕೊಡ್ತಾರಲ್ಲ, ಮತ್ತೆ ಒಂದ್ ದಿನ ಬಿಟ್ಟು ಎರಡು ದಿನ ಬಿಟ್ಟು ಬಂದ್ರೆ ರೇಷನ್ ಕೊಡಲ್ಲ. ನೀವು ಬಂದಿಲ್ಲ ಅಂತಂದು ಆಮೇಲೆ ಫ್ರೀ ಮಾಡ್ತೀವಿ ರೇಷನ್.
ಇಲ್ಲ ಅಣ್ಣ, ಒಂದ್ ವಾರ ಆಗ್ಲಿ ಕೊಡ್ತೀವಿ ಅಣ್ಣ. ಇನ್ಮೇಲೆ ನಾವ್ ಅದನ್ನ ಸರಿ ಮಾಡ್ತೀವಿ. ಇನ್ಮೇಲೆ ನಾವು ಅದಕ್ಕೆ ಸ್ಟ್ರಿಕ್ಟ್ ಆಕ್ಷನ್ ತಗೋತೀವಿ. ಅದು ನಿಮ್ ಗಮನಕ್ಕೆ ಬಂದ್ರೆ ದಯವಿಟ್ಟು ನಮಗೂ ತಿಳಿಸ್ರಿ.
ಕಮಿಷನ್ ಕಟ್ಸ್ಯಾರ ಹೆಂಗಲ್ಲ.
ಫುಲ್ಲಿ ಸ್ಟ್ರಿಕ್ಟ್ ಆಕ್ಷನ್ ತಗೊಂತೀವಿ, ಅದ್ರಾಗ ಏನು ಮತ್ತೆ ಎರಡನೇ ಮಾತಿಲ್ಲ. ಅದು ಇನ್ಮೇಲೆ ಆಗ್ಲಾರ್ದಂಗ ನಾವು ನೋಡ್ಕೊಂತೀವಿ.
ಆದರೂ ಸಹಿತ ನಡೆಯುವನು ಎಡವನು ಸಹಜ ಅಂತ ಕುಂತ ನೆಡವಕ್ಕಾಗಲ್ಲ ಸರ್. ನಾನು ನಿಮ್ಮ ತಪ್ಪು ಹಿಂದೋರ್ ತಪ್ಪು ಅಂತ ಹೇಳ್ತಾ ಇಲ್ಲ. ಈಗಾದರೂ ಸರ್ಕಾರದ ಪರ್ಮಿಷನ್ ತಗರಿ, ಯಾಕ ಮುಂದೆ ನಿಮಗೆಲ್ಲ ಪ್ರಾಬ್ಲಮ್ ಆಕತಿ. ಈಗ ಟಿ ಎ ಪಿ ಎಮ್ ಎಸ್ನಾಗ ಯಾವುದೇ ಅವ್ಯವಹಾರ ಆಗಿಲ್ಲ. ಏನಾಗಿದೆಪ್ಪ ಅಂದ್ರೆ ಸರಿಯಾಗಿ ಬಾಡಿಗೆ ವಸೂಲಿ ಮಾಡಲಾರ್ದು, ಗೊಬ್ಬರ ನೋಡಲಾರ್ದು, ಇಂಥವು ಏನದಾವ ಲೋಪದೋಷಗಳಿಗೆ ಇವತ್ತು ಅವರು ಸಿಕ್ಸ್ಟಿ ಫೋರ್ದಾಗ ಎನ್ಕ್ವೈರಿ ಮಾಡ ನಡ್ಸಕತ್ತಾರ. ಆ ಪರಿಸ್ಥಿತಿ ನಿಮಗೂ ಗೌರ್ಮೆಂಟ್ ಪರ್ಮಿಷನ್ ತಗೊಂಡಿಲ್ಲ ಅಂದಾಗ ನಿಮಗೂ ಆ ಸಿಕ್ಸ್ಟಿ ಫೋರ್ ಎನ್ಕ್ವೈರಿ ಬರಬಾರ್ದು. ಬರಬಾರ್ದಂದ್ರೆ ಈಗನೇ ನಾನೇ ನಾನು ಅವಾಗಲೇ ಹೇಳಿ ನಿಮಗೆ ಡಿ ಆರ್ ಪರ್ಮಿಷನ್ ತಗೊಳ್ಳಿ, ಜಿ ಆರ್ ಪರ್ಮಿಷನ್ ಅಪ್ಲೈ ಹಾಕ್ರಿ ಅಂತ. ಈಗೂ ಆಗಿದ್ದಾಗೈತೆ. ಮುಂದೆ ಅದನ್ನ ಡಿ ಆರ್ ಮತ್ತು ಜಿ ಆರ್ಗೆ ಹಾಕಿ ಅದನ್ನ ಏನು ಥರ ಯಾವ ಥರ ಮಾಡ್ಬೇಕನ್ನೋದು ನೋಡ್ಕ್ಯಾರಿ. ಯಾಕಂದ್ರೆ ಇದು D R G R permission ಇಲ್ಲ ನೀವು ಕಟ್ಟಿದ್ದು, ಮತ್ತೆ ಮೂವತ್ತು ಲಕ್ಷ ಸಾಲ ಮಾಡಿದ್ದು. ಅವ್ರು ಹೆಂಗ್ ಕೊಟ್ಟರು, ನೀವ್ ಹೆಂಗ್ ತಗೊಂಡ್ರು, ಇದು ದಲಾಲ್ ಅಂಗಡಿ ವ್ಯವಹಾರ ಆದಂಗೆ ಆಕತಿ. ಅದಕ್ಕೆ ಆಗಿದ್ದಾಯ್ತು, ಮುಂದಾದ್ರೂ ಪರ್ಮಿಷನ್ ತಗೊಳ್ಳಿ.
ಎಪ್ಪತ್ತು ವರ್ಷಗಳಾಗ್ಯಾವ ನಮ್ದು ಈ ಸೊಸೈಟಿ ಮಾಡಿಬಿಟ್ಟು. ನಿಯರ್ ಬೈ ಅಂದ್ರ ನಿಯರ್ಲಿ ಮುನ್ನೂರಿಂದ ನಾಲ್ಕುನೂರು ಪ್ಲಾಟ್ಗಳನ್ನ ನಮ್ಮ ಸೊಸೈಟಿ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷರು ಮತ್ತು ಮಾಜಿ ಇರೋರು ಎಲ್ಲರೂ ಮಾಡಿದ್ದಾರೆ. ಎಲ್ಲರೂ ನಮ್ಮ ಪ್ಲಾಟ್ಗಳನ್ನ ತೋರಿಸ್ರಿ, ಅಥವಾ ನಾವು ಪ್ಲಾಟ್ ಕೊಡುವಾಗ, ಇದು ನನ್ನ ಗಮನಕ್ಕೆ ಬಂದಿರೋದು, ನಾವು ಪ್ಲಾಟ್ ಕೊಡ್ತಿರ್ತಾರಲ್ಲ, ಕೊಡುವಾಗನೇ ಈಗ ಎಪ್ಪತ್ತು ವರ್ಷದ ಹಿಂದೆ ಮಾಡ್ತಕ್ಕಂಥ ಪ್ಲಾಟ್ಗಳು ಪ್ರತಿ ವರ್ಷ ನಮ್ಮ ಪ್ಲಾಟ್ ತೋರಿಸ್ರಿ ಅಂದ್ರೆ ನೀವು ಇದು ಇಲ್ದಾಗ ಬಂದು ಸೊಸೈಟಿಗೆ ಬಂದು ನೀವು ಅದ್ರ ಜೊತೆಗೆ ನಮ್ಮ ಜೊತೆಗೆ ಸಾಥ್ ಕೊಟ್ರೆ ನಿಮ್ ಜೊತೆಗೆ ನಮ್ಮ ಟೀಮ್ ಎಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ. ನೀವು ನಾನು ಹೇಳ್ತಾ ನಾನು ನಾನು ಹೇಳಿದ್ಮೇಲೆ ನೀವು ಹೇಳ್ಬಿಡ್ರಿ.
ಕೇಳಿ ಬಂದು ಎಷ್ಟ
ನಾನು ಹೇಳಿದ್ಮೇಲೆ ನಾನು ಹೇಳಿದ್ಮೇಲೆ ನೀವು ಮಾತಾಡಿದ್ರೆ ಒಳ್ಳೇದು.
ತಡಿ ತಡಿ.
ನಾನು ಪೂರ ನಾನು ಮುಗಿಸ್ಬಿಡ್ತೀನಿ ಮಾತು. ಈಗ ಯಾಕಂತ ಹೇಳಿದ್ರೆ ಎಪ್ಪತ್ತು ವರ್ಷಗಳಿಂದ ನಾವು ಇಂಥ ಪ್ಲಾಟ್ಗಳನ್ನೆಲ್ಲ ಮಾಡ್ಕೊಂತ ಬಂದಿದ್ದಾರೆ. ಓಕೆ, ನಿಮ್ಗೆ ಪ್ಲಾಟ್ ಮಾಡುವಾಗ ಪ್ಲಾಟ್ ನಿಮಗೆ ಕೊಟ್ಟ ಮೇಲೆ ನೀವು ಅವತ್ತು ಯಾಕೆ ನೋಡ್ಲಿಲ್ಲ? ನಿಮಗೆ ನಾವು ಪ್ಲಾಟ್ ಕೊಟ್ಟಿವಿ, ರಿಜಿಸ್ಟ್ರೇಷನ್ ಮಾಡಿಕೊಟ್ರ, ನಮ್ಮ ಹಿರಿಯರು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಕೊಟ್ರ, ಎಲ್ಲ ಮಾಡಿಕೊಟ್ರ, ನೀವು ಅಲ್ಲಿ ಹೋಗಿ ಪ್ಲಾಟ್ನು ಸಹ ನೋಡ್ ನೋಡ್ಕೊಂಡ್ ಬಂದಿರ್ತೀರಿ. ಆದ್ರೆ ಇವತ್ತಿಲ್ಲ ಅನ್ನಕ ಅದು ಕಲ್ಲಲ್ಲ ಮಣ್ಣಲ್ಲ, ಅಲ್ಲಿ ಪ್ಲಾಟ್ ಎಲ್ಲಿದ್ದಿದ್ದು ಅಲ್ಲೇ ಇರ್ತೈತೆ. ಹೌದಾ? ಈ ಪ್ರತಿ ವರ್ಷ ಬಾಡಿ ಚೇಂಜ್ ಆಗುತ್ತೆ, ಪ್ರತಿ ವರ್ಷ ಬಾಡಿ ಚೇಂಜ್ ಆಗುತ್ತೆ. ನಮ್ಕಿನ್ನ ಹೆಚ್ಚಿಂದು ನಿಮಗೆ ಗೊತ್ತಿರ್ಬೇಕು, ಯಾಕಂದ್ರೆ ಪ್ಲಾಟ್ ತಗೊಂಡವ್ರು ನೀವು, ನಿಮಗೆ ಮಾಹಿತಿ ಹೆಚ್ಚಿಗಿರ್ಬೇಕು ವಿನ ನಾವು ಬಂದಿರ್ತಕ್ಕಂಥ ಪ್ಲಾಟ್ ತೋರಿಸ್ರಿ ಅಂದ್ರೆ ಹೆಂಗ್ ತೋರಿಸ್ಲಿ ನಾನು ಪ್ಲಾಟ್?
ಪೂರ ಪೂರ
ನಿಮ್ಮ ಚರ್ಚೆ, ನಿಮ್ಮ ಚರ್ಚೆ ನಾನು ವೈಯಕ್ತಿಕವಾಗಿ ಕೇಳಕತ್ತಿರೋದು ಹೇಗ್ ತೋರಿಸ್ಬೇಕು ನಿಮ್ಗೆ ಹೇಳ್ರಿ? ನೀವು ನಾಳೆನೇ ಬರ್ರಿ, ಪತ್ರ ಕೊಡಕ ವಿನಃ ತಿಂಗಳದ್ದು ಕೊಡಕ್ಕಿಲ್ಲ.
ಆಯ್ತು ಅಧ್ಯಕ್ಷರೇ, ಆಯ್ತು.
ಇದು ವಾರ್ಷಿಕ ಮಹಾಸಭೆದ್ದು, ಇದು ಟೋಟಲ್ ಹಾಕಿದೀವಿ. ಅದ್ರ ಸಲುವಾಗಿ ನೋಟಿಸ್ ಒಳಗಡೆ ಏಳು ದಿನದೊಳಗಾಗಿ ನಿಮ್ಗೆ ಏನಾದ್ರೂ ಮಾಹಿತಿ ಬೇಕಂತ ಹೇಳಿದ್ರೆ ಸೊಸೈಟಿಗೆ ಬರ್ರಿ, ಎಲ್ಲಾ ಇನ್ಫಾರ್ಮೇಶನ್ ಕೊಡ್ತೀವಿ ಅಂತ ಇದೆ.
ಬಂದಿಲ್ಲ ಸರ್ ನೋಟಿಸ್. ಕೆಲವು ಮಂದಿ ಬಂದಿಲ್ಲ, ಏನ್ ಮಾಹಿತಿ ಕೊಡ್ಬೇಕು ಹೇಳ್ರಿ?
ಹೌದು,
ಕೆಲವು ಮಂದಿ ಮೆಸೇಜ್ ಬಂದವ, ಎಕ್ಸ್ ವೈ ಜೆಡ್ ಮೆಸೇಜ್ ಹಾಕ್ಬೇಕಂತಾರ.
ಅದು ಓಕೆ, ಅದನ್ನು
ಇವನ್ ಆಟೆ ಫೋನ್ ಮಾಡಿ ಹೇಳಿದ್ರ ನಂಬರ್ ಬೇಕಾಗಿದ್ದಿಲ್ಲ.
ಹೌದು ಹೌದು ಹೌದು. ಈಗ ಈಗಾದ್ರೂ ಅಂತ ಏನಾದ್ರೂ ಬೇಕಾಗಿತ್ತು ಅಂದ್ರೆ ನೀವು
ಈಗೇನು ಫ್ರೀ ಕಾಲ್ ಅವ, ಎಷ್ಟಾರ ಮಾಡ್ಬೋದು, ಸಾವಿರ ಕಾಲ್ ಮಾಡ್ಬೋದು. ಇಲ್ಲದೆ ಹದಿನಾಲ್ಕು ನೂರು ಮಂದಿ ಮೆಂಬರ್ಸ್ ಇದ್ದಾರ, ಹದಿನಾಲ್ಕು ನೂರು ಮಂದಿ ಕಾಲ್ ಮಾಡ್ಬೋದಲ್ಲ ಸರ್.
ಹೌದು, ಅಲ್ಲಿ ಒಂದಿಷ್ಟು ನಂಬರ್ಗಳನ್ನು ಹೆಚ್ಚು ಕಡಿಮೆ ಆಗಿರ್ಬೋದು.
ನಾನು ನೋಟಿಸ್
ಒಂದು ಅದಿಲ್ಲಪ್ಪ ಅಂತ ಹೇಳಿದ್ರೆ ವಾಟ್ಸಪ್ ಮೆಸೇಜ್ ಅನ್ನಾದ್ರೂ ರೆಡಿ ಮಾಡ್ಕೊಂಡು
ಬೇಡ, ಫೋನ್ ಮಾಡಿಬಿಟ್ರಲ್ಲ ಎಲ್ಲರಿಗೂ ನಂಬರ್ ತಗೊಂಡು.
ಅದನ್ನು ಮಾಡ್ತೀವಿ. ಅದನ್ನು
ರೂಪ ಆಗ್ತಿದೆ ತಮ್ಮಲ್ಲಿ. ಇಲ್ಲಿ ಇಲ್ಲಿ ಪ್ರಸ್ತುತ ಇರುವ ಎಲ್ಲಾ ಸದಸ್ಯರಿಗೂ ಮತ್ತು ಬರದೇ ಇರೋ ನಮ್ಮ ನೆರೆಹೊರೆಯವರು, ನಮ್ಮ ಮನೆಯವರಿಗೆಲ್ರಿಗೂ ನೀವು ಸ್ವಲ್ಪ ತಿಳಿಸ್ರಿ ದಯವಿಟ್ಟು. ಇಲ್ಲಿ ಎಲ್ಲಾ ಅಡ್ರೆಸ್ಗಳು ಪರ್ಫೆಕ್ಟ್ ಇಲ್ಲ, ಯಾರದೇ ನೈಂಟಿ ಪರ್ಸೆಂಟ್ ಯಾರ್ದು ಫೋನ್ ನಂಬರ್ ಕೂಡ ಇಲ್ಲ. ನೀವೆಲ್ಲರೂ ಅದನ್ನ ಅಪ್ಡೇಟ್ ಮಾಡ್ರಿ, ಅದನ್ನೆಲ್ಲ ಸರಿ ಮಾಡ್ಕೊಡ್ರಿ. ಮುಂದಿನ ಸರಿ ಅನ್ನೋದಕ್ಕೆ ನಾವು ಅದಕ್ಕೆ ಡಿಜಿಟಲ್ ಡಿಜಿಟಲೈಸೇಷನ್ ಮಾಡಿಬಿಟ್ಟು ನಿಮ್ಗೆಲ್ರಿಗೂ ಕಾಲ್ಸ್ ಅಥವಾ ಮೆಸೇಜ್ ಬರುವಾಗ ವ್ಯವಸ್ಥೆ ಮಾಡ್ತೀವಿ.
ಬೆಂಗಳೂರಿಗೆ ಹೋಗ್ತಾ ಇದೀವಿ. ನಮ್ದು ರಾಜ್ಯ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಮಹಾಸಭೆ ನಡೀತಾ ಇದೆ. ಅದು ಎಪ್ಪತ್ತೊಂದನೇ ಮಹಾಸಭೆ ಆಗಿದ್ರೆ ನಮ್ದು ಎಪ್ಪತ್ತನೇ ಮಹಾಸಭೆ. ನಮ್ಗೆ ಬಹಳ ಗೌರವವಾಗಿ ಹೇಳ್ತಾ ಇದೀವಿ, ಇದು ನಮ್ದು ಎಪ್ಪತ್ತನೇದು, ಅದು ಎಪ್ಪತ್ತೊಂದನೇದು. ಈಗ ನೀವು ಕೊಡ್ತಕ್ಕಂಥ ಆರ್ನೂರು ರೂಪಾಯಿ ನಾವು ಇದನ್ನ ಆರ್ ಎಫ್ ಫಂಡಿಗೆ ಜಮಾ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಈ ಆರ್ನೂರು ರೂಪಾಯಿನ ನಾವು ಯಾವುದೇ ಇದಕ್ಕ ನಾವು ಬಳಸ್ತಾ ಇಲ್ಲ. ಈ ನೀವು ಆರ್ನೂರು ರೂಪಾಯಿ ಕಟ್ತಕ್ಕಂಥದ್ದು ನಿಯರ್ಲಿ ಹದಿನೈದು ನೂರ ತೊಂಬತ್ಮೂರು ಇಂಟು ಆರ್ನೂರು ಮಾಡಿದ್ರೆ ನಿಯರ್ ಬೈ ಹತ್ತು ಲಕ್ಷ ರೂಪಾಯಿ ಜಮಾ ಆಗುತ್ತೆ. ಹತ್ತು ಲಕ್ಷ ರೂಪಾಯಿನ ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ ಆರ್ ಎಫ್ ಫಂಡ್ ಅಲ್ಲಿ ಜಮಾ ಮಾಡ್ತಾ ಇದೀವಿ. ಪ್ಲಸ್ ಈಗಾಗಲೇ ನಾಲ್ಕು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಇದೆ. ಹೆಚ್ಚು ಕಡಿಮೆ ಏನಂದ್ರೆ ಹದಿನೈದು ಲಕ್ಷ ರೂಪಾಯಿ ನಮ್ದು ಆರ್ ಎಫ್ ಫಂಡ್ ಆಗ್ತಾ ಇದೆ. ಅಲ್ಲಿ ನಾವೇನಾದ್ರೂ ಫೆಸಿಲಿಟೀಸ್ ಕೇಳಿದಾಗ ಅವ್ರು ಹೇಳ್ತಾ ಇದ್ದಾರೆ, ಬೇರೆ ಬೇರೆ ಮನೆ ಮಹಾಮಂಡಳಿಗೆ ಹೋದಾಗ ಎಲ್ಲರೂ ಯುಟಿಲೈಸ್ ತಗೊಂತಾ ಇದ್ದಾರೆ. ಈಗ ನಾವು ಅಲ್ಲಿ ಏನಂತ ಹೇಳಿದ್ರೆ ಎಪ್ಪತ್ತೈದು ಸೆವೆಂಟಿ ಫೈವ್ ಇಷ್ಟು ಟ್ವೆಂಟಿ ಫೈವ್ ರೇಷಿಯೋದಲ್ಲಿ ನಮಗೆ ಸಾಲ ಕೊಡ್ತಾ ಇದ್ದಾರೆ ಅವರು. ನಮ್ಮಲ್ಲಿ ಏನಾದ್ರೂ ಇದ್ರೆ ಕೊಡ್ತಾರ ಅವ್ರು. ಅಂದ್ರೆ ನಮ್ಮಲ್ಲಿ ಹದಿನೈದು ಲಕ್ಷ ರೂಪಾಯಿ ಫಂಡ್ ಇತ್ತು ಅಂತ ಹೇಳಿದ್ರೆ ಅವ್ರು ನಮಗೆ ಇನ್ವೆಸ್ಟ್ ಮಾಡ್ತಾರೆ. ನಾವೆಲ್ಲ ಪ್ಲಾಟ್ಗಳು ಅದಾವ ರೆಡಿ, ನಾವು ತಗೊಳಕ್ ರೆಡಿ ಇದೀವಿ ಅಂತ ಹೇಳಿದಾಗ ಆ ಫಂಡ್ ಮೇಲೆ ಅವ್ರು ನಮ್ಗೆ ಏನಂತ ಹೇಳಿದ್ರೆ ಲೋನ್ ಮಾಡೋ ಚಾನ್ಸಸ್ ಇರುತ್ತೆ. ಈ ಆರ್ನೂರು ರೂಪಾಯಿ ಕಟ್ಟೋದ್ರಿಂದ ಇಷ್ಟೆಲ್ಲ ಫೆಸಿಲಿಟೀಸ್ ನಮ್ಗೆ ಸಿಗ್ತಾ ಇದೆ. ಇದು ಮತ್ತೆ ನಮ್ಗೆ ಏನಂತ ಹೇಳಿದ್ರೆ ಈಗ ಮಾಡ್ತಾ ಇದ್ದದಲ್ಲ, ಇದು ಆಲ್ರೆಡಿ ನಾವು ಹಿಂದೆ ಮಾಡಿರ್ತಕ್ಕಂಥ ಬೈಲಾದಲ್ಲಿನೂ ಇದೆ, ಸಾವಿರ ರೂಪಾಯಿ ಮಾಡ್ಬೇಕಂತ ಇದೆ. ಬೈಲಾದಲ್ಲಿ ಇದ್ದಿದ್ದಕ್ಕೆ ನಾವೇನ್ ಮಾಡ್ತಾ ಇದೀವಿ, ಇದನ್ನ ಕಟ್ತಾ ಇದೀವಿ. ಈ ಫಂಡ್ ನಾವು ಯೂಸ್ ಮಾಡ್ತಾ ಇಲ್ಲ. ಈ ಫಂಡ್ ಏನಂತ ಹೇಳಿದ್ರೆ ಈ ನೀವು ಕೊಡ್ತಕ್ಕಂಥ ಆರ್ನೂರು ರೂಪಾಯಿ ಜಮಾ ಸೀದಾ ನಾವು ಆರ್ ಎಫ್ ಫಂಡ್ ನಲ್ಲೇನೆ ಹಾಕ್ತಾ ಇದೀವಿ. ಅದನ್ನ ಯಾವುದೇ ತರ ನಾವು ಇದು ಮಾಡ್ತಾ ಇಲ್ಲ. ಅದಕ್ಕೂ ಸಹ ಏನಂತ ಹೇಳಿದ್ರೆ ನಮಗೆ ಬಡ್ಡಿ ಬರುತ್ತೆ, ಬಡ್ಡಿ ಬರುತ್ತೆ. ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯ ಮಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ನಾವು ಲೋನ್ ತಗೊಂಡು ಮತ್ತೆ ನಾವು ಡೆವಲಪ್ ಮಾಡಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ಇನ್ನೊಂದು ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಇದೇ ತರ ಲಾಸ್ಟ್ ಟೈಮ್ ನಾವು ಹೋದಾಗ ಏನಾಗಿತ್ತು ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ನಾವು ಅಲ್ಲಿ ಡೆಪಾಸಿಟ್ ಮಾಡಿ ನಾವು ಸದಸ್ಯತ್ವವನ್ನು ಪಡ್ಕೊಂಡಿದ್ವಿ, ನಾವು ಮೆಂಬರ್ ಆಗಿದ್ವಿ ಅಲ್ಲಿ. ಅಂದ್ರೆ ನಮಗೂ ಒಂದು ವೋಟಿಂಗ್ ಪವರ್ ಇದೆ. ನಮ್ಮ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಗೃಹ ನಿರ್ಮಾಣ ಸಹಕಾರ ಸಂಘ ಅಂದ್ರೆ ಆಕ್ಟಿವ್ ಇರ್ತಕ್ಕಂಥದ್ದು ಅಂದ್ರೆ ನಮ್ದೇ ಮೇನ್, ನಮ್ದೇ ಗೃಹ ನಿರ್ಮಾಣ ಸಹಕಾರ ಇರೋದ್ರಿಂದ ಒಂದು ಲಕ್ಷ ರೂಪಾಯಿ ತಾವೇ ಮಾಜಿ ಅಧ್ಯಕ್ಷರು ಕಟ್ಟಿ ಬಂದಿದ್ದಾರೆ. ಅವಾಗ ಆ ಸಂದರ್ಭದಲ್ಲಿ ಒಂದ್ ಲಕ್ಷ ರೂಪಾಯಿ ಕಟ್ಟಿ ಬಂದು ಇವತ್ತು ನಾವೇನಂತ ಹೇಳಿದ್ರೆ ತಾವೇ ಹೋಗಿ ಒಂದು ಓಟ್ ಹಾಕಿ ಇವತ್ತು ನಮ್ಮ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ನಮ್ಮ ಗಂಗಾವತಿ ತಾಲೂಕಿನ ಮಾಜಿ ಮಾಜಿ ಸಂಸದರು ಶಿವರಾಮೇಗೌಡರು ನಮ್ಮ ರಾಜ್ಯ ಗೃಹ ನಿರ್ಮಾಣ ಸಹಕಾರ ಸಂಘದ ಡೈರೆಕ್ಟರ್ ಆಗಿದ್ದಾರೆ. ಮತ್ತೆ ಇವತ್ತಿನ ಡೈರೆಕ್ಟರ್ ಇವತ್ತು ನಾಳೆ ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಅಲ್ಲಿಂದ ಏನಾದ್ರೂ ಅನುಕೂಲ ಇತ್ತು ಅಂದ್ರೆ ನಾವು ತಗೋಬಹುದು. ನಾವು ಈ ತರ ಆರ್ನೂರು ರೂಪಾಯಿ ಐದ್ನೂರು ರೂಪಾಯಿ ಅಂತ ಮಾಡ್ಕೊಂತ ಹೋಗ್ಲಿಲ್ಲ ಅಂದ್ರೆ ನಮ್ಮ ಸೊಸೈಟಿ ಬೆಳೆಯೋದು ಯಾವಾಗ? ಎಪ್ಪತ್ತು ವರ್ಷದಿಂದ ನಾವು ಮಾಡ್ತಾ ಇದೀವಿ. ಎಪ್ಪತ್ತು ವರ್ಷದಿಂದ ನಾವು ಆರ್ನೂರು ರೂಪಾಯಿ ಕಟ್ತಾ ಇಲ್ಲ ಅಥವಾ ಬೇರೆ ಏನು ಡೆವಲಪ್ ಮಾಡ್ತಾ ಇಲ್ಲ ಅಂದ್ರೆ ಮತ್ತೆ ನಾವು ಯಾವ ರೀತಿ ಡೆವಲಪ್ ಮಾಡೋಣ? ಈ ಅಮೌಂಟ್ ಅಂದ್ರೆ ನಾವು ಯೂಸ್ ಮಾಡ್ತಾ ಇಲ್ಲ, ಇದು ಡೈರೆಕ್ಟ್ ಡೆಪಾಸಿಟ್ ಆಗ್ತಾ ಇದೆ. ಮತ್ತೇನಾದ್ರೂ ವಿಶೇಷ ವಾಗ್ದಾನ ಮಾಡಿದ್ದೀವಿ, ಹಳೆ ಬಿಲ್ಡಿಂಗ್ನಾಗ ಏನಿತ್ತು ಅದೇ ಕಂಟಿನ್ಯೂ ಮಾಡ್ರಿ ಅಂತ. ಒಂದೊಂದು ಬಿಲ್ಡಿಂಗ್ ನೀವೇನಂದ್ರೆ ಮೂರ್ ಸಾವಿರದ ಐದ್ನೂರು, ಮೂರ್ ಸಾವಿರದ ಎರಡ್ನೂರು, ಎರಡ್ ಸಾವಿರದ ಐದ್ನೂರು, ನಾಲ್ಕು ಸಾವಿರದ ಐದ್ನೂರು ಈ ತರ ಏನಂದ್ರೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇದ್ವು. ಜಿ ಬಿ ಮುಗಿದ ಮೇಲೆ ಜಿ ಬಿ ಮುಗಿದ ಮೇಲೆ ಎಲ್ಲರಿಗೂ ಒಂದೇ ಬಾಡಿಗೆ, ಎಲ್ಲರಿಗೂ ಒಂದೇ ಅಡ್ವಾನ್ಸ್, ಆ ತರ ನಾವೇನಂದ್ರೆ ನಾವು ಮಾಡ್ಕೊಂಡಿವಿ. ಯಾಕಂತ ಹೇಳಿದ್ರೆ ಹೋದ್ಸಲ ಅದು ಬಿಲ್ಡಿಂಗ್ ಹೆಂಗಿತ್ತು, ಒಂದು ಪೂರಾ ಸೋರ ಬಿದ್ದು ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟಿದ್ವಿ. ಒಂದು ಪೂರಾ ಬಿಲ್ಡಿಂಗ್ ಗಟ್ಟಿ ಇದ್ದಿದ್ದನ್ನ ಮೂರು ಮೂರುವರೆ ಸಾವಿರ ಕೊಟ್ಟಿದ್ವಿ ಅವಾಗ. ಅದನ್ನೇ ನಾವು ಕಂಟಿನ್ಯೂ ಮಾಡಿದ್ವಿ. ಯಾಕಂದ್ರೆ ಒಂದೇ ಟಿಕ್ ಬಿಡಿಸಿದ್ರೆ ನಮ್ದು ಜೀವನ ಪ್ರಾಬ್ಲಮ್ ಆಗುತ್ತೆ ಸರ ಅಂತ ಹೇಳಿದ್ದಕ್ಕೆ ಅವ್ರಿಗೆ ಒಂದ್ ವರ್ಷ ಅವ್ರಿಗೆ ವೇಟ್ ಕೊಟ್ಟಿದ್ವಿ. ಈಗ ಏನ್ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ ಈ ಜಿ ಬಿ ಮುಗಿದ ಮೇಲೆ ಎಲ್ಲರಿಗೂ ಒಂದೇ ಬಾಡಿಗೆ ಮತ್ತು ಎಲ್ಲರಿಗೂ ಒಂದೇ ಅಡ್ವಾನ್ಸ್. ಅವಾಗ ನಾವೇನಂದ್ರೆ ನೀವು ಕೇಳಿದ ಉತ್ತರಕ್ಕೆ ಇಮಿಡಿಯೇಟ್ ಆಗಿ ಇಷ್ಟು ಬಾಡಿಗೆ ಅಂತ ಹೇಳ್ಬೋದು. ಈಗ ಪ್ರತಿಯೊಂದು ಬಾಡಿಗೆ ಹೆಚ್ಚು ಕಡಿಮೆ ಇದಾವೆ. ಈಗ ನೆಕ್ಸ್ಟ್ ಇದ್ದ ಎಲ್ಲರಿಗೂ ಸೇಮ್ ಬಾಡಿಗೆ ಆಗುತ್ತೆ, ಸೇಮ್ ಅಡ್ವಾನ್ಸ್ನು ಆಗುತ್ತೆ.
ಸೇಮ್ ಬಾಡಿಗೆ, ಸೇಮ್ ಅಡ್ವಾನ್ಸ್.
ಹೌದು.
ಇನ್ನ ಒಂದ್ರಿ.
ಪಂಪಾನಗರ ಗೃಹ ನಿರ್ಮಾಣ ಸಹಕಾರ ಸಂಘದ ಎಪ್ಪತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯ ಆಗಮಿಸಿದಂಥ ಎಲ್ಲರಿಗೂ ನಮಸ್ಕಾರಗಳು. ನಾವು ಏನಂತ ಹೇಳಿದ್ರೆ ಈ ವರ್ಷ ನಮ್ಮ ಮುಂದಿನ ಯಶಸ್ವಿನಿ ಕಾರ್ಡು ಮತ್ತು ಆರ್ ಎಫ್ ಫಂಡನ್ನು ನಾವು ಡೆವಲಪ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅದೇ ಥರ ಎಲ್ಲ ಸದಸ್ಯರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಎಲ್ಲ ರೆಡಿ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.
ನಮ್ಮ ಪಂಪಾನಗರ ಗೃಹ ಮಂಡಳಿ ಸಹಕಾರಿ ಸಂಘದ ಎಪ್ಪತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನ ಇಂದು ನಮ್ಮ ಕಾರ್ಯಾಲಯದ ಆವರಣದಲ್ಲಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ಸರ್ವ ಸದಸ್ಯರು ಕೂಡ ಆಗಮಿಸಿ ನಮ್ಮ ಸಭೆಯನ್ನ ಯಶಸ್ವಿಗೊಳಿಸಿದ್ದಾರೆ ಮತ್ತು ಅತ್ಯಮೂಲ್ಯವಾದ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅದೆಲ್ಲದವನ್ನು ಕೂಡ ಬರುವ ವರ್ಷದಲ್ಲಿ ನಾವು ಕಾರ್ಯಗತ ಮಾಡ್ತೀವಿ ಅಂತ ಎಲ್ರಿಗೂ ಭರವಸೆ ನೀಡ್ತಾ, ಆ, ಆಗಮಿಸಿದಂಥ ಎಲ್ಲ ಸರ್ವ ಸದಸ್ಯರಿಗೂ ನಮ್ಮ ಮಂಡಳಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಸಹಕಾರಿ ಸಂಘದ ಈ ಒಂದು ವಾರ್ಷಿಕ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಮಹಾಬಲೇಶ್ ಅಂಗಡಿಯವರು ಮತ್ತು ಶ್ರೀನಿವಾಸ್ ಧೂಳ್ ಅವರು ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿ, ಸರ್ವ ಆಡಳಿತ ಮಂಡಳಿ ಸೇರಿಕೊಂಡು ಮುಂಬರುವ ದಿನಗಳಲ್ಲಿ ಈ ಗಂಗಾವತಿ ನಗರ ದಿನದಿಂದ ದಿನಕ್ಕೆ ಬೆಳೀತಿರೋದ್ರಿಂದ ಗಂಗಾವತಿ ನಗರದ ಪ್ಲಾ ಪ್ಲಾಟಿನ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಅದನ್ನು ಎಲ್ಲಾದರೂ ಸಮೀಪ ನೋಡಿಕೊಂಡು ಅಲ್ಲಿ ಆ ಒಂದು ದಾನಿಗಳನ್ನು ಅದ್ರ ಜೋಡಿಗೆ ಮಿಕ್ಸ್ ಮಾಡಿಕೊಂಡು ಸಾ ಪ್ಲಾಟ್ ತೊಗೊಳ್ಳುವಂಥ ಯೋಚನೆಯನ್ನು ಆಗಲೇ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ನಿರ್ಧಾರ ಮಾಡಿದ್ವಿ. ಬರೋ ದಿನಗಳಲ್ಲಿ ಇದು ಆಗುವುದು ಅಂತ ಹೇಳಿ ತಮ್ಮ ತಿಳಿಸ್ತೀವಿ.
ಸಂಘ ಕೊಪ್ಪಳ ಜಿಲ್ಲೆಯ ಹೆಮ್ಮೆ, ಇಡೀ ಕರ್ನಾಟಕದಲ್ಲಿಯೇ ಯಶಸ್ವಿಯಾಗಿ ನಡ್ಕೊಂಡ್ಬಂದಿರತಕ್ಕಂಥ ಈ ಒಂದು ಎಪ್ಪತ್ತನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ನೆರವೇರಿಸಿದ್ದೇವೆ. ನಮ್ಮ ಹಿರಿಯರಾಗಿರ್ತಕ್ಕಂಥವರು ಈ ಒಂದು ಸಂಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಬಂದಿದ್ದಾರೆ. ಗಂಗಾವತಿ ಮಹಾನಗರದೊಳಗೆ ಒಂದು ಐದು ಆರು ಕಡೆ ಬಡಾವಣೆಗಳನ್ನು ಮಾಡೋದ್ರ ಮೂಲಕ ಸದಸ್ಯರಿಗೆ ಪ್ಲಾಟ್ಗಳನ್ನು ಕೊಟ್ಟಿದ್ದಾರೆ. ಈ ಬಾರಿ ಸಹ ಆ ರೀತಿ ಈಗಾಗಲೇ ಪ್ರಸನ್ನ ದೇಸಾಯಿ ಅವರು ಹೇಳ್ದಂಗೆ ಮುಂದಿನ ದಿನಮಾನಗಳಲ್ಲಿ ಪ್ಲಾಟ್ಗಳನ್ನು ಮಾಡ್ತಕ್ಕಂಥ, ಅದು ಮೊದಲೇ ರೇಟ್ ಜಾಸ್ತಿ ಆಗಿದೆ, ಆ ಒಂದು ಕಾರಣ ಆಗದೇ ಇರೋದಕ್ಕೆ. ಆದರೆ ಬೇರೆ ಎಲ್ಲ ಸಲಹೆಗಳನ್ನು ತಗೊಂಡು ಮತ್ತೆ ವಾರ್ಷಿಕ ನಮ್ಮ ರಾಜ್ಯ ಮಂಡಳಿಯ ಸದಸ್ಯತ್ವ ಬಂದಿರೋದ್ರಿಂದ ಅಲ್ಲಿಯ ಸಹಕಾರವನ್ನು ಪಡ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗ ಒಂದು ಒಳ್ಳೆಯ ಒಂದು ಪ್ಲಾಟ್ಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ಈ ಒಂದು ಆಡಳಿತ ಮಂಡಳಿ ಅಧ್ಯಕ್ಷರೊಂದಿಗೆ ಕೈಗಳು ಜೋಡಿಸ್ಕೊಂಡು ಕೆಲಸವನ್ನು ಮಾಡ್ತವೆ. ಇದೇ ರೀತಿಯ ಸಹಕಾರವನ್ನು ಮುಂದಿನ ದಿನಮಾನದ ಸರ್ವ ಸದಸ್ಯರು ನೀಡಬೇಕಂತ ಕೇಳ್ಕೊತೇನೆ. ವಂದನೆಗಳು.
ಈ ಸಂದರ್ಭದಲ್ಲಿ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾದ ಮಹಾಬಲೇಶ್ವರ ಅಂಗಡಿ, ಉಪಾಧ್ಯಕ್ಷರಾದ ಶ್ರೀನಿವಾಸ್ ಧೂಳ, ಗೌರವ ಕಾರ್ಯದರ್ಶಿ ವಾಜೇಂದ್ರರಾವ್ ದೇಶಪಾಂಡೆ, ಆಡಳಿತ ಮಂಡಳಿಯ ಸದಸ್ಯರುಗಳಾದ ಅನಿಲ್ ಕುಷ್ಟಗಿ, ಪ್ರಸನ್ನ ದೇಸಾಯಿ, ಪ್ರಶಾಂತ್ ಹಾಲಳ್ಳಿ, C Padmanabha, Kalappa Manappa Badiger, L Raghavendra, A K Mahesh Kumar, ಜೋಗದ ನಾರಣಪ್ಪ ನಾಯಕ, ಬಸವರಾಜ್, ಶ್ರೀಮತಿ ಅನಿತಾ, ಶ್ರೀಮತಿ ಸ್ವಾತಿ ಮೃತ್ಯುಂಜಯ ಹಿರೇಮಠ ಉಪಸ್ಥಿತರಿದ್ದರು.